ನಮಸ್ಕಾರ ಎಲ್ಲರಿಗೂ. ಇವತ್ತು ಈ ಒಂದು ಭಾಳ ಮಸ್ತಾಗಿರುವಂತಹ ಸಿಂಪಲ್ ಆಗಿರುವಂತಹ ಉಳ್ಳಾಗಡ್ಡಿ ಖಾರದ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವ್ರಿ. ರೊಟ್ಟಿ, ಚಪಾತಿ, ಅನ್ನ ಎಲ್ಲದಕ್ಕೂ ಒಂದು ಬೆಸ್ಟ್ ಕಾಂಬಿನೇಷನ್ ಆಗಿ ಯಾವುದ್ರ ಪಲ್ಯ ಮಾಡಲಿಲ್ಲ ಅಂದ್ರೂ ನಡೀತೈತ್ರಿ. ಈ ಒಂದು ಚಟ್ನಿ ಇದ್ರೆ ನಿಮ್ಮ ಊಟ ಭಾಳ ಮಸ್ತ್ ಆಕೈತ್ರಿ. ಹೆಂಗಾದ್ರೆ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ. ನಾವೇನು ಮಾಡಿದ್ದೇವೆ ರೀ, ಒಂದು ಪ್ಲೇಟ್ನಾಗ ಒಂದು ಎರಡು ಉಳ್ಳಾಗಡ್ಡಿಯನ್ನು ತೊಗೊಂಡಿದ್ದು, ಮೀಡಿಯಮ್ ಸೈಜ್ ಎರಡು ಉಳ್ಳಾಗಡ್ಡಿ ಸಣ್ಣಂಗೆ ಅಥವಾ ಒಂದು ಏಳು ದಮ್ ದಮ್ಮಂಗೆ ಉಳಿಯುವಂಗನ ಹೆರ್ಚಿ ಇಟ್ಕೊಂಡ ಅದಕ್ಕೆ ನಾವು ಒಂದಿಟ್ಟು ಉಪ್ಪನ್ನು ಹಾಕಿದೆವು. ನಾವಿಲ್ಲಿ ಕಾರು ಕಲ್ಲಾಗ ಕುಟ್ಟಿ ತೋರ್ಸಕತ್ತೀವಿ ರೀ. ನೋಡಿ, ಈ ಒಂದು ಕಾರು ಕಲ್ನಾಗ ಕುಟ್ಟೋದ್ರಿಂದ ಮಸ್ತಾಗಿ ಅಗಳಚಗಳಾಗಿ ಉಳಿದ್ರಿಂದ ಅದ್ರದ್ದೊಂದು ಟೇಸ್ಟ್ ಮಸ್ತ್ ಅನಿಸ್ತೈತೆ ನಿಮಗೆ ತಿನ್ನಾಕ. ಈಗ ಏನು ಮಾಡಬೇಕು, ನೀವು ಎಲ್ಲ ಉಳ್ಳಾಗಡ್ಡಿಗಳನ್ನ ಹಂಗೆ ಪೂರ್ತಿ ಚಟ್ನಿ ಮಾಡೋದಂಗೆ ಮಾಡಂಗಿಲ್ಲ ರೀ, ಅಂದ್ರೆ ಪೂರ್ತಿ ಸಣ್ಣ ಮಾಡಂಗಿಲ್ಲ, ಒಂದು ಈಡ್ ದಮ್ ದಮ್ಮಂಗೆ ಉಳಿಯುವಂಗನ ನೋಡ್ಕೊಂಡ ನೀವು ಕುಟ್ಟಬೇಕಾಕೈತ್ರಿ. ನಡಬರ್ಕ ಇದ್ರಾಗ ನಾವು ಖಾರದ ಪುಡಿಯನ್ನು ಅಥವಾ ಅಚ್ಚ ಖಾರದ ಪುಡಿಯನ್ನು ಹಾಕಾಕತ್ತೀವಿ. ನಿಮಗೆ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟೇ ಖಾರದ ಪುಡಿಯನ್ನು ಹಾಕಿ ಈ ಉಳ್ಳಾಗಡ್ಡಿ ಜೊತೆ ಅವ ಚೆನ್ನಾಗಿ ಮಿಕ್ಸ್ ಆಗ್ಬೇಕ್ರಿ. ಹಂಗೆ ನೀವು ಇದನ್ನು ಅರಿಬೇಕು ಅಥವಾ ಕುಟ್ಟಬೇಕು. ನೋಡಿ, ಈಗ ಆ ಉಳ್ಳಾಗಡ್ಡಿ ಸಣ್ಣ ಸ್ವಲ್ಪ ಆಗತೈತಿ ಮತ್ತು ಖಾರನು ಮಿಕ್ಸ್ ಆಗತೈತ್ರಿ. ನೀವು ಹಿಂಗೆ ಮಾಡ್ಕೋತ ಇರ್ಬೇಕು. ನಿಮ್ಗೆ ಆಗಲೇ ಹೇಳ್ದಂಗೆ ನಾವು ಈ ಒಂದು ಚಟ್ನಿ ನೀವು ಆರಾಮ್ ಸರಿಯಾಗಿ ಸ್ಟೋರ್ ಮಾಡ್ಬೋದು ಅಂದ್ರೆ ರೀ, ಆದ್ರೆ ಒಂದು ದಿನ ಬರ್ತೈತ್ರಿ. ಇಲ್ಲ ಫ್ರಿಡ್ಜ್ದಾಗ ಇಟ್ರಿ ಅಂತಂದ್ರೆ ಒಂದು ಎರಡರಿಂದ ಮೂರು ದಿನ ಬರ್ತೈತ್ರಿ, ಅದಕ್ಕಿಂತ ಜಾಸ್ತಿ ಇಲ್ಲ, ಅದು ನೆನಪಿಟ್ಕೋರಿ. ನೋಡಿ, ಇನ್ನು ಇದಕ್ಕೊಂದು ಒಗ್ಗರಣೆ ಕೊಡಬೇಕು. ಒಂದು ಪಾನಾಗ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟ ಎಣ್ಣೆ ಕಾದಾದ್ಮೇಲೆ ಸಾಸ್ವಿ ಸಾಸ್ವಿ ಆದ್ಮೇಲೆ ಜೀರಿಗೆ ಇವೆರಡು ಚಟ್ಪಟ್ನ ಅನ್ನಕತ್ತಿರ್ತಾವು. ಅವಾಗ ಒಂದೀಟ ಕರಿಬೇವನ್ನು ಹಾಕ್ರಿ. ಕರಿಬೇವನ್ನು ಹಾಕಿದ ಮ್ಯಾಲ್ತ ಮುಂದಕ್ಕೆ ಆ ಬಿಸಿ ಬಿಸಿದೆಲ್ಲ ಒಗ್ಗರಣೆ ತೊಗೊಂಡು ಬಂದ ಈ ಒಂದು ಉಳ್ಳಾಗಡ್ಡಿ ಚಟ್ನಿ ಮ್ಯಾಲೆ ನೀವು ಸುರಿದು ಬಿಡ್ರಿ. ಇಷ್ಟು ಮಾಡಿ ಅದನ್ನು ಮಿಕ್ಸ್ ಮಾಡಿ ಇಟ್ಕೊಳ್ಬೇಕಾಗೈತ್ರಿ. ಆಮೇಲೆ ತಾ ನಿಮಗೆ ಇನ್ನೊಂದು ಹೇಳೋದು ಮರ್ತೀವಿ, ಇದ್ರಾಗ ನೀವು ಕೊತ್ತಂಬರಿ ಇದ್ರೆ ಕಂಪಲ್ಸರಿಯಾಗಿ ಕೊತ್ತಂಬರಿಯನ್ನು ಸೇರಿಸ್ರಿ. ನಮ್ಮಲ್ಲಿ ಖಾಲಿ ಆಗೈತಿ, ನಾವು ಸೇರಿಸಿಲ್ಲ ನೋಡ್ರಿ. ನೋಡಿ, ಈಗ ಇಷ್ಟು ಮಾಡಿದ್ರಿ ಅಂತಂದ್ರೆ ನಿಮಗೆ ಚಟ್ನಿ ರೆಡಿ ಆಕೈತ್ರಿ. ಇನ್ನು ನೀವು ಅದನ್ನಂತರೂ ಮಸ್ತಾಗಿ ಬಿಸಿ ಬಿಸಿ ಅನ್ನ ಚಟ್ನಿ ಮ್ಯಾಲ ಒಂದಿಟ್ಟು ತುಪ್ಪ ಹಾಕೊಂಡ್ ತಿನ್ರಿ, ಭಾಳ ಮಸ್ತ್ ಅಂದ್ರೆ ಮಸ್ತ್ ಆಗಿರ್ತೈತ್ರಿ. ಹಂಗಾದ್ರೆ ನೀವೊಂದು ಚಟ್ನಿ ರೆಸಿಪಿಯನ್ನು ನೀವು ಟ್ರೈ ಮಾಡ್ತೀರಿ ಅಂತೇಳಿ ಭಾವಿಸ್ತೀವಿ. ಹಂಗೆ ಇನ್ನಿತರ ಹಲವಾರು ಚಟ್ನಿ ರೆಸಿಪಿಗಳು ಅಥವಾ ಖಾರದ ರೆಸಿಪಿಗಳು ನಮ್ಮ ಚಾನಲ್ದಾಗ ಅದಾವು. ನೀವು ಅವನ್ನ ನೋಡಿಲ್ಲ ಅಂತಂದ್ರೆ ತಪ್ಪಲಾರ್ದ ನಮ್ಮ ಚಾನಲ್ಗೆ ಒಮ್ಮೆ ಭೇಟಿ ಕೊಟ್ಟು ಅವೆಲ್ಲ ವಿಡಿಯೋಗಳನ್ನ ನೋಡಿ ಟ್ರೈ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.